ಭಾರತೀಯ ಜನತಾ ಪಾರ್ಟಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಎಸ್ ಆರ್ ವಿಶ್ವನಾಥ್ ರವರ ಜನ್ಮದಿನದ ಪ್ರಯುಕ್ತ ಬಿಜೆಪಿ ಯುವ ಮೋರ್ಚಾ, ಎಸ್ಸಿ ಮೋರ್ಚಾ ಹಾಗೂ ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ಲಯನ್ ಬ್ಲಡ್ ಬ್ಯಾಂಕ್ ಯಲಹಂಕ, ರಾಷ್ಟ್ರೋತ್ಥಾನ ಪರಿಷತ್, ನಾರಾಯಣ ಹೃದಯಾಲಯ, ರೋಟರಿ ಬೆಂಗಳೂರು ಯಲಹಂಕ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಸಪ್ತಗಿರಿ ಆಸ್ಪತ್ರೆ, ನೇತ್ರಧಾಮ, ಕೃಷ್ಣ ನೇತ್ರಾಲಯ ಸಹಯೋಗದೊಂದಿಗೆ ಬೃಹತ್ ಆರೋಗ್ಯ ಶಿಬಿರ ಆಯೋಜಿಸಲಾಗಿತ್ತು ಹಾಗೂ ಅಂಗವಿಕಲರಿಗೆ ದ್ವಿಚಕ್ರ ವಾಹನಗಳನ್ನು ನೀಡಲಾಯಿತು ಮತ್ತು ಪೇಪರ್ ಹಾಕುವ ಹುಡುಗರಿಗೆ ಸೈಕಲ್ ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮಾಜಿ ಮುಖ್ಯಮಂತ್ರಿ ಶ್ರೀ ಬಿಎಸ್ ಯಡಿಯೂರಪ್ಪರವರು ಶಾಸಕರಾದ ಶ್ರೀ ಎಸ್ ಆರ್ ವಿಶ್ವನಾಥ್ ರವರಿಗೆ ಹೂಗುಚ್ಛ ನೀಡಿ ಶುಭಾಶಯ ಕೋರಿದರು. ಯಲಹಂಕ ಕ್ಷೇತ್ರದ ಸಾರ್ವಜನಿಕರು, ಅಭಿಮಾನಿಗಳು, ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಮುಖಂಡರು, ಹಲವಾರು ನಾಯಕರು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು.
ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು ವಾದ ರವಿ ಗೌಡ ಟಿ ರವರು ಶಾಸಕರಾದ ಎಸ್ ಆರ್ ವಿಶ್ವನಾಥ್ ರವರಿಗೆ ನಮ್ಮ ವಾಹಿನಿಯ ಮುಖಾಂತರ ಜನ್ಮದಿನದ ಶುಭಾಶಯ ಕೋರಿದರು.
ಸರ್, ಇವತ್ತಿನ ದಿವಸ ಹುಟ್ಟುಹಬ್ಬ ಆಚರಣೆ ಮಾಡ ಮಾಡ್ತಾ ಇದ್ದೀವಿ ನಾವೆಲ್ಲ ಕಾರ್ಯಕರ್ತರು ಸೇರಿ. ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಎಸ್ ಆರ್ ವಿಶ್ವನಾಥ್ ಸರ್ ಅವರಿಗೆ ಭಗವಂತ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಹಾಗೆ ಅವರು ಈ ಸಾರಿ ನಾಲ್ಕನೇ ಸಾರಿ ನಮ್ಮ ಕ್ಷೇತ್ರದಲ್ಲಿ ಶಾಸಕರಾಗಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಇವತ್ತಿನ ದಿವಸ ನಮ್ಮ ಸರ್ಕಾರ ಬಿ ಜೆ ಪಿ ಸರ್ಕಾರ ಇಲ್ಲ, ಆದ್ರೂ ನಮಗೆ ಎರಡು ವರ್ಷ ನಾವು ಕೇಳಿದ್ದೇನು ಇಲ್ಲ ಅಂದಿಲ್ಲ. ನಮ್ಮ ಅಭಿವೃದ್ಧಿ ಅಧಿಕಾರ ಇರ್ತಕ್ಕ ಎಸ್ ಆರ್ ವಿಶ್ವನಾಥ್ ಸರ್ ಅವರು ಮುಂದಿನ ದಿನಗಳಲ್ಲಿ ನಮ್ಮ ಆ, ಪಕ್ಷದಲ್ಲಿ ಅವರು ಒಳ್ಳೆಯ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ಇದಕ್ಕಿಂತ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ, ಇದಕ್ಕಿಂತ ಹೆಚ್ಚಿನ ಜನತೆಗೆ ಒಳ್ಳೆಯ ಕೆಲಸಗಳನ್ನು ಮಾಡಲಿ. ಇವತ್ತಿನ ದಿವಸ ಈ ಏನಕ್ಕೋಸ್ಕರ ಬರ್ತಡೇ ಮಾಡ್ಕೊತಾ ಇದ್ದಾರೆ ಅಂದರೆ, ಎಲ್ಲ ಕಾರ್ಯಕರ್ತರು ಸೇರಿ ಎಲ್ಲರನ್ನೂ ಒಂದೆಡೆ ಸೇರಿಸಿ ಅವ್ರಿಗೆ ಆರೋಗ್ಯ ತಪಾಸಣೆ ಮಾಡಿಸೋಣ, ಅವ್ರಿಗೊಂದು ಅನುದಾನ ಮಾಡೋಣ, ಅವ್ರಿಗೊಂದು ಏನು ಕಾರ್ಮಿಕರಿದ್ದಾರೆ ಅವ್ರಿಗೆ ತಳ್ಳಗಾಡಿ ಆಗ್ಬೋದು, ಬೈಸಿಕಲ್ ಆಗ್ಬೋದು, ಹ್ಯಾಂಡಿಕ್ಯಾಪ್ಟ್ಗೆ ಮೂರು ಚಕ್ರದ ವಾಹನಗಳಾಗ್ಬೋದು, ಹಾಗೆ ಬ್ಲಡ್ ಕ್ಯಾಂಪ್ ಆಗ್ಬೋದು. ಈ ಬರ್ತಡೇಯಿಂದ ಅವರು ಅವ್ರಿಗೆ ಇದನ್ನು ಆನಂದ ಹತ್ತಾರು ಜನಕ್ಕೆ, ಸಾವಿರಾರು ಜನಕ್ಕೆ ಹೆಲ್ಪ್ ಆಗಬೇಕು ಅಂತ ಉದ್ದೇಶದಿಂದ ಎಲ್ಲರನ್ನೂ ಒಂದೆಡೆ ಸೇರಿಸಿ ಇವತ್ತು ನಾಮಕಾವಸ್ಥೆಗೆ ಅವ್ರ ಬರ್ತಡೇ ಅಷ್ಟೇ. ಎಲ್ಲ ಜನಸೇವೆ ಇದು, ಇದು ಒಂದು ಜನಸೇವೆ. ಎಲ್ಲ ಪ್ರತಿಯೊಬ್ಬರಿಗೂ ಮನೆ ಬಾಗಿಲು ಹೋಗಿ ಮಾಡೋಕ್ಕಾಗಲ್ಲ, ಎಲ್ಲನೂ ಅಂತ ಕರ್ಸ್ಕೊಂಡು ಅವ್ರಿಗೆ ನೋಡಿ ಇವತ್ತು ನಾರಾಯಣ ಹೃದಯ ಇದರಿಂದ ಬಂದಿದೆ, ಆರೋಗ್ಯ ಇದೆ, ಚೆಕ್ ಮಾಡ್ತಾ ಇದ್ದಾರೆ. ಹಾಗೆ ಬ್ಲಡ್ ಕ್ಯಾಂಪ್ ಇದೆ, ತೆಳ್ಳಗಾಡಿ ಇದೆ, ಸೈಕಲ್ಸ್ ಇದೆ, ಊಟದ ವ್ಯವಸ್ಥೆ ಇದೆ. ಬಂದು ಎಲ್ಲ ವಿಶೇಷ ಮಾಡ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಒಂದೆಡೆ ಸೇರಿ ಒಬ್ರಿಗೊಬ್ರು ಕಷ್ಟಗಳನ್ನ ಹಂಚ್ಕೊತಾ ಇದ್ದಾರೆ. ಹಾಗಾಗಿ ಈ ಥರ ನಮ್ಮ ಶಾಸಕರು ಈ ಕ್ಷೇತ್ರದಲ್ಲಿ ನಾವು ಕಂಡಂತೆ ಯಲಹಂಕ ಕ್ಷೇತ್ರದಲ್ಲಿ ಯಾರೂ ಹಿಂದೆ ಇಲ್ಲ, ಮುಂದೆ ಬರೋದು ಇಲ್ಲ ಅಂತ ಇವರು ಒಂದ ಇವತ್ತು ನಮ್ಮ ಕ್ಷೇತ್ರಕ್ಕೆ ಬಂದು ಹದಿನೆಂಟು ವರ್ಷ ಆಯಿತು. ಅವರು ಯಾವುದೇ ಬ್ಯಾನರಲ್ಲಿ ವಯಸ್ಸಾಗ್ಸಲ್ಲ, ಯಾಕೆಂದರೆ ಅವರಿಂದ ಹುಡುಗ ಇದ್ದಂಗೆ ಅವರು ನಮಗಿನ್ನ ಹುಡುಗರಿಗಿನ್ನ ಆಕ್ಟಿವ್ ಆಗಿರ್ತಾರೆ. ಬೆಳಗ್ಗೆ ಎದ್ರೆ ಅವರು ಅಭಿವೃದ್ಧಿ ಕೆಲಸ, ಕ್ಷೇತ್ರ ಕೆಲಸ, ಜನಗಳ ಕಷ್ಟ ಸುಖ ಮಾಡೋದ್ರಲ್ಲಿ ಅವರು ಇವರಂತ ನಾವು ಶಾಸಕರನ್ನೆಲ್ಲ ನೋಡಿಲ್ಲ. ಅವ್ರಿಗೆ ಒಳ್ಳೆಯದಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬಂದು ಒಳ್ಳೆ ಮಿನಿಸ್ಟರ್ ಆಗಿ ನಮ್ಮ ಕ್ಷೇತ್ರವನ್ನು ಹಾಗೆ ನಮ್ಮ ನಾಡಿನ ಜನತೆಗೆ ಶಾ ಅವರ ಸಚಿವರಾದ ಮೇಲೆ ಎಲ್ಲ ನಾಡಿನಾದ್ಯಂತ ಎಲ್ಲ ಒಳ್ಳೊಳ್ಳೆ ಕೆಲಸ ಮಾಡಿ ಒಳ್ಳೆ ಅವರ ಉಳಿದ ಮುಂದೆ ಇತಿಹಾಸ ಉಳಿತಕ್ಕಂಥ ಕೆಲಸಗಳನ್ನು ಮಾಡಿ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಆ, ಒಂದು ನಾಯಕತ್ವ ಉಳಿಸ್ಕೊಳ್ಳಿ ಅಂತ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ ಸರ್. ನಮಸ್ಕಾರ, ಜೈ.